ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನಗೆ ಉಪಯೋಗಕರವಾಗಿರುವ ಸುದ್ದಿಯೊಂದು ನಿನಗೆ ಪರಿಹಾರವನ್ನು ತರುತ್ತದೆ. ನಿನ್ನ ಸುತ್ತ ಇರುವವರು ನಿನ್ನ ಪರವಾಗಿಯೇ ತಮ್ಮ ಕೆಲಸವನ್ನು ಮಾಡುತ್ತಿದ್ದಾರೆ ಎಂದು ನೀನು ನಂಬಬೇಕು. ಯಾವುದು ಹೇಗೆ ಕಾಣಿಸಿದರೂ ನಿನಗೆ ಒಳ್ಳೆಯದೇ ಆಗುತ್ತಿದೆ ಎಂದು ನೀನು ನಂಬಬೇಕು. ನಿನ್ನ ಹಿತವೇ ಆದ್ಯತೆಯಾಗಿದೆ ಎಂದು ನಂಬು. ನಿನ್ನ ಹಿರಿಯರು ಕ್ಷೇಮವಾಗಿದ್ದಾರೆ. ಅವರ ಆಶೀರ್ವಾದ ಸದಾ ನಿನ್ನ ಜೊತೆಯೇ ಇರುತ್ತದೆ. ಅವರು ನಿನ್ನಿಂದ ದೂರವಲ್ಲ. ನಿನ್ನ ಮೇಲೆ ನಂಬಿಕೆಯನ್ನು ತೋರಿಸುವವರಿಗೆ ನೀನೇ ಸಾಯಿ. ನಿನ್ನಲ್ಲಿರುವ ಪ್ರೀತಿಯೇ ಸಾಕು. ಪ್ರೀತಿಯಿಂದ ಮಾಡುವ ಕೆಲಸ, ಪ್ರೀತಿಯಿಂದ ನೀನು ನೋಡುವ ಜನರು, ಪ್ರೀತಿಯಿಂದ ಎದುರಿಸುವ ಪರಿಸ್ಥಿತಿ ನಿನ್ನ ಪರವಾಗಿಯೇ ಇರುತ್ತದೆ. ನಿನ್ನಲ್ಲಿರುವ ಕೋಪವನ್ನು ಬಿಡು. ನಿನ್ನ ಅನುಭವ ಸುಳ್ಳಾಗುವುದಿಲ್ಲ. ನಿನ್ನ ಅನುಭವ ನಿನಗೆ ಸತ್ಯವನ್ನೇ ತೋರಿಸುತ್ತದೆ. ಅದೇ ಸಮಯ ನಿನ್ನ ನಂಬಿಕೆಯಿಂದ ನಿನ್ನ ಅನುಭವವನ್ನು ಬದಲಾಯಿಸಬಹುದೆಂದು ತಿಳಿದುಕೋ. ಅದುವೂ ಸತ್ಯವೇ. ನಿನ್ನ ಭೂತಕಾಲ ಹೇಗಿತ್ತೆಂಬುದು ಮುಖ್ಯವಲ್ಲ. ಇಂದಿನ ಜೀವನ ನಿನ್ನ ಕೈಯಲ್ಲಿದೆ. ನಾನು ನಿನ್ನ ಕೈಯನ್ನು ಹಿಡಿದುಕೊಂಡಿರುವೆನು. ನಿನ್ನ ನೆರಳಾಗಿ ನಿನ್ನೊಡನೆಯೇ ಇರುವೆನು. ನನ್ನ ಮಗುವೆ, ನಿನ್ನಿಂದ ಏನು ಮಾಡಲು ಸಾಧ್ಯವೋ ಹೇಳು, ಏನು ಸಾಧ್ಯವಿಲ್ಲವೋ ಹೇಳು.
ಸರಿ ಎಂದು ಸುಲಭವಾಗಿ ಹೇಳುವ ನೀನು ಇಲ್ಲವೆಂದು ಹೇಳುವುದು ಕಷ್ಟವೇ ಆಗಿದ್ದರೂ ಅದೇ ಸರಿಯೆಂದರೆ ಧೈರ್ಯವಾಗಿ ಇಲ್ಲವೆಂದು ಹೇಳು. ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಸುಲಭವೇ, ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.